ಧಾರವಾಡ ಉತ್ತರ ಕ್ಷೇತ್ರ ರಚನೆಯಾಗಿದ್ದು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ. ಮೊದಲು ಬಾಂಬೆ ರಾಜ್ಯಕ್ಕೆ ಸೇರಿದ್ದ ಈ ಕ್ಷೇತ್ರ ಸಾವಿರದ ಒಂಬೈನೂರ ಐವತ್ತೇಳರ ನಂತರ Karnataka ಕ್ಕೆ ಸೇರಿದೆ. ಇಲ್ಲಿ ಮೊದಲು ಸಂಸದರಾಗಿದ್ದು ದತ್ತಾತ್ರೇಯ ಕರ್ಮಾರ್ಕರ್ ಅವರು. ಇವರು ಧಾರವಾಡ ಜಿಲ್ಲೆಯ ಮಂತೂರಿನವರು. ಹುಟ್ಟಿದ್ದು ಇಪ್ಪತ್ತು ಜುಲೈ ಸಾವಿರದ ಒಂಬೈನೂರ ಎರಡರಲ್ಲಿ. ತಂದೆ ಪರಶುರಾಮ್ ಕರ್ಮಾಕರ್. ಎರಡು ಬಾರಿ ಧಾರವಾಡ ಉತ್ತರದಿಂದ ಸಂಸದರಾಗಿ, ರಾಜ್ಯಸಭಾ ಸದಸ್ಯರಾಗಿ, ಕೇಂದ್ರ ಸರ್ಕಾರದಲ್ಲಿ ವ್ಯಾಪಾರ, ವಾಣಿಜ್ಯ ಹಾಗೂ ಆರೋಗ್ಯ ಇಲಾಖೆ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಸರೋಜಿನಿ ಮಹಿಷಿ ಇವರು ಧಾರವಾಡದವರು. ಹುಟ್ಟಿದ್ದು ಮೂರು ಮಾರ್ಚ್ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ. ತಂದೆ ಬಿಂದೂರಾವ್ ಮಹಿಷಿ. ನಾಲ್ಕು ಬಾರಿ ಧಾರವಾಡ ಉತ್ತರದಿಂದ ಸಂಸದರಾಗಿರುವ ಇವರು Karnataka ದ ಮೊದಲ ಮಹಿಳಾ ಸಂಸದರಾಗಿದ್ದಾರೆ. ಕೇಂದ್ರ ಸರ್ಕಾರದಲ್ಲಿ ಇವರು ಕಾನೂನು ಮತ್ತು ನ್ಯಾಯ, ಸಾಂಸ್ಥಿಕ ವ್ಯವಹಾರ ಹಾಗೂ ನಾಗರಿಕ ವಿಮಾನಯಾನ ರಾಜ್ಯ ಸಚಿವರಾಗಿ ಹಾಗೂ ರಾಜ್ಯಸಭಾ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಡಿ ಕೆ ನಾಯ್ಕರ್ ಇವರು ಧಾರವಾಡದ ಕೋಳಿವಾಡ ಗ್ರಾಮದವರು. ಹುಟ್ಟಿದ್ದು ಏಳು ಜುಲೈ ಸಾವಿರದ ಒಂಬೈನೂರ ಏಳರಲ್ಲಿ. ತಂದೆ ಕೈಲಪ್ಪ ನಾಯ್ಕರ್. ಧಾರವಾಡದಲ್ಲಿ ಶಾಸಕರಾಗಿ, Karnataka ಸರ್ಕಾರದಲ್ಲಿ ಕಾನೂನು ಮತ್ತು ಸಂಸದೀಯ ವ್ಯವಹಾರ ಇಲಾಖೆ ಹಾಗೂ ನಗರಾಡಳಿತ ಇಲಾಖೆ ಮಂತ್ರಿಯಾಗಿ, ಧಾರವಾಡ ಉತ್ತರದಿಂದ ನಾಲ್ಕು ಬಾರಿ ಸಂಸದರಾಗಿ ಹಾಗೂ KPCC ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ವಿಜಯ ಸಂಕೇಶ್ವರ್ ಇವರು ಗದಗ ಜಿಲ್ಲೆಯ ಬೇಟಗೇರಿಯವರು. ಹುಟ್ಟಿದ್ದು ಎರಡು ಆಗಸ್ಟ್ ಸಾವಿರದ ಒಂಬೈನೂರ ಐವತ್ತರಲ್ಲಿ. ತಂದೆ ಬಸವಣ್ಣಪ್ಪ ಸಂಕೇಶ್ವರ್. ಪ್ರಖ್ಯಾತ vijayavani ಹಾಗೂ ವಿಜಯ Karnataka ಪತ್ರಿಕೆಗಳು ಹಾಗೂ ವಿಆರ್ಎಲ್ ಸಾರಿಗೆ ಸಂಸ್ಥೆಯ ಮಾಲೀಕರಾದ ಇವರು ಧಾರವಾಡ ಉತ್ತರ ಕ್ಷೇತ್ರದಿಂದ ಮೂರು ಬಾರಿ ಸಂಸದರಾಗಿದ್ದಾರೆ. prahladjoshi ಇವರು ಬಿಜಾಪುರದವರು. ಹುಟ್ಟಿದ್ದು ಇಪ್ಪತ್ತೇಳು ನವೆಂಬರ್ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ. ತಂದೆ ವೆಂಕಟೇಶ್ ಜೋಶಿ. ಧಾರವಾಡ ಉತ್ತರದ ಸಂಸದರಾಗಿದ್ದ ಇವರು ನಂತರ ಧಾರವಾಡ ಕ್ಷೇತ್ರದಿಂದಲೂ ಮೂರು ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಕೇಂದ್ರ ಸರ್ಕಾರದಲ್ಲಿ ಸಂಸದೀಯ ವ್ಯವಹಾರ, ಕಲ್ಲಿದ್ದಲು ಮತ್ತು ಗಣಿ ಇಲಾಖೆ ಸಚಿವರಾಗಿ ಹಾಗೂ Karnataka BJP ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಎರಡ್ ಸಾವಿರದ ಎಂಟರಲ್ಲಿ ಧಾರವಾಡ ಉತ್ತರ ಕ್ಷೇತ್ರ ರದ್ದಾಗಿ ಹೊಸದಾಗಿ ಹಾವೇರಿ ಹಾಗೂ ಧಾರವಾಡ ಎಂಬ ಕ್ಷೇತ್ರಗಳು ರಚನೆಯಾಗ್ತವೆ. ಧಾರವಾಡ ಕ್ಷೇತ್ರಕ್ಕೆ ನಡೆದ ಹದಿನಾಲ್ಕು ಚುನಾವಣೆಗಳಲ್ಲಿ ಹತ್ತು ಬಾರಿ Congress ಹಾಗೂ ನಾಲ್ಕು ಬಾರಿ BJP ಪಕ್ಷಗಳು ಗೆದ್ದಿವೆ. ಇಲ್ಲಿ ಅತಿ ಹೆಚ್ಚು ಬಾರಿ ಗೆದ್ದ ಅಭ್ಯರ್ಥಿ ಅಂದರೆ ಅದು ಸರೋಜಿನಿ ಮಹಿಷಿ ಹಾಗೂ ಡಿ ಕೆ ನಾಯ್ಕರ್ ಅವರು. ಇಬ್ಬರು ತಲಾ ನಾಲ್ಕು ಬಾರಿ ಗೆದ್ದಿದ್ದಾರೆ.